ಹಾಯ್ ಫ್ರೆಂಡ್ಸ್, ಇಂದು ನಾವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯೋಗವಾಗುವಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಒಂದನೆಯ ಪ್ರಶ್ನೆ ನೋಡೋಣ. ಒಂದನೆಯ ಪ್ರಶ್ನೆ, Small Industrial Development Bank of India ಅನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಒಂದನೇ ಆಪ್ಷನ್ ಹತ್ತೊಂಬತ್ತು ನೂರ ತೊಂಬತ್ತು, ಎರಡನೇ ಆಪ್ಷನ್ ಹತ್ತೊಂಬತ್ತು ನೂರ ಎಂಬತ್ತೆಂಟು, ಮೂರನೇ ಆಪ್ಷನ್ ಹತ್ತೊಂಬತ್ತು ನೂರ ತೊಂಬತ್ತೆರಡು, ನಾಲ್ಕನೇ ಆಪ್ಷನ್ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು. ಸರಿಯಾದ ಉತ್ತರ ಒಂದು, ಹತ್ತೊಂಬತ್ತು ನೂರ ತೊಂಬತ್ತರಂದು ಸ್ಥಾಪಿಸಲಾಯಿತು. ಮುಂದಿನ ಪ್ರಶ್ನೆ, ಅನಂತಪುರ್ ಸಾಹೇಬ್ ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಒಂದನೇ ಆಪ್ಷನ್ ಹಿಮಾಚಲ್ ಪ್ರದೇಶ್, ಎರಡನೇ ಆಪ್ಷನ್ ಅರುಣಾಚಲ್ ಪ್ರದೇಶ್, ಮೂರನೇ ಆಪ್ಷನ್ ಹರಿಯಾಣ, ನಾಲ್ಕನೇ ಆಪ್ಷನ್ ಪಂಜಾಬ್. ಸರಿಯಾದ ಉತ್ತರ ನಾಲ್ಕು, ಪಂಜಾಬ್ನಲ್ಲಿದೆ. ಮುಂದಿನ ಪ್ರಶ್ನೆ, ರುಕ್ಮಿಣಿ ದೇವಿ ಅರುಂಡೇಲ್ ಅವರು ಯಾವ ನೃತ್ಯ ಪ್ರಕಾರದಲ್ಲಿ ಪ್ರಸಿದ್ಧ ಪ್ರತಿಪಾದಕರಾಗಿದ್ದರು? ಒಂದನೇ ಆಪ್ಷನ್ ಕುಚಿಪುಡಿ, ಎರಡನೇ ಆಪ್ಷನ್ ಭರತನಾಟ್ಯ, ಮೂರನೇ ಆಪ್ಷನ್ ಕಥಕಳಿ, ನಾಲ್ಕನೇ ಆಪ್ಷನ್ ಮೋಹಿನಿಯಟ್ಟಂ. ಸರಿಯಾದ ಉತ್ತರ ಎರಡು, ಭರತನಾಟ್ಯದಲ್ಲಿ. ಮುಂದಿನ ಪ್ರಶ್ನೆ, ಶಾಸ್ತ್ರೀಯ ಹಿಂದೂ ಧರ್ಮದ ಭಾರತೀಯ ಸಾಹಿತ್ಯದಲ್ಲಿ ಎಷ್ಟು ವೇದಗಳಿವೆ? ಒಂದನೇ ಆಪ್ಷನ್ ಮೂರು, ಎರಡನೇ ಆಪ್ಷನ್ ನಾಲ್ಕು, ಮೂರನೇ ಆಪ್ಷನ್ ಒಂದು, ನಾಲ್ಕನೇ ಆಪ್ಷನ್ ಎರಡು. ಸರಿಯಾದ ಉತ್ತರ ಎರಡು, ನಾಲ್ಕು ಇವೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಚಿತ್ರಕಲೆ ಮುಖ್ಯವಾಗಿ ಬಿಹಾರಕ್ಕೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಬಾನಿ ತಾನಿ, ಎರಡನೇ ಆಪ್ಷನ್ ವಾರ್ಲಿ ಚಿತ್ರಕಲೆ, ಮೂರನೇ ಆಪ್ಷನ್ ಮಧುಬನ್ನಿ ಚಿತ್ರಕಲೆ, ನಾಲ್ಕನೇ ಆಪ್ಷನ್ ಕಂಗ್ರಾ ಚಿತ್ರಕಲೆ. ಸರಿಯಾದ ಉತ್ತರ ಮೂರು, ಮಧುಬನಿ ಚಿತ್ರಕಲೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ರಾಷ್ಟ್ರೀಯ ಅಂಕಿಅಂಶ ದಿನವನ್ನು ಡ್ಯಾಶ್ನಂದು ಆಚರಿಸಲಾಗುತ್ತದೆ. ಒಂದನೇ ಆಪ್ಷನ್ ಜೂನ್ ಇಪ್ಪತ್ತೆರಡು, ಎರಡನೇ ಆಪ್ಷನ್ ಜೂನ್ ಹದಿನೈದು, ಮೂರನೇ ಆಪ್ಷನ್ ಜೂನ್ ಇಪ್ಪತ್ತೆಂಟು, ನಾಲ್ಕನೇ ಆಪ್ಷನ್ ಜೂನ್ ಇಪ್ಪತ್ತೊಂಬತ್ತು. ಸರಿಯಾದ ಉತ್ತರ ನಾಲ್ಕು, ಜೂನ್ ಇಪ್ಪತ್ತೊಂಬತ್ತರಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಉಸ್ತಾದ್ ಶಫತ್ ಅಹಮದ್ ಖಾನ್ ಅವರು ಈ ಕೆಳಗಿನ ಯಾವ ಸಂಗೀತ ವಾದ್ಯಗಳಲ್ಲಿ ಹೆಸರುವಾಸಿಯಾಗಿದ್ದರು? ಒಂದನೇ ಆಪ್ಷನ್ ರುದ್ರವೀಣಿ, ಎರಡನೇ ಆಪ್ಷನ್ ತಬಲಾ, ಮೂರನೇ ಆಪ್ಷನ್ ಹಾರ್ಮೋನಿಯಂ, ನಾಲ್ಕನೇ ಆಪ್ಷನ್ ಪಿಟೀಲು. ಸರಿಯಾದ ಉತ್ತರ ಎರಡು, ತಬಲಾ. ಮುಂದಿನ ಪ್ರಶ್ನೆ, ಡ್ಯಾಶ್ ಎಂಬುದು ಆಂಧ್ರ ಪ್ರದೇಶದ ಮೂಲದ ಕಾರಣದಿಂದಾಗಿ ಒಂದು ನೃತ್ಯ ಪ್ರಕಾರವಾಗಿದೆ. ಒಂದನೇ ಆಪ್ಷನ್ ಕುಚಿಪುಡಿ, ಎರಡನೇ ಆಪ್ಷನ್ ಭರತನಾಟ್ಯ, ಮೂರನೇ ಆಪ್ಷನ್ ಕಥಕ, ನಾಲ್ಕನೇ ಆಪ್ಷನ್ ಕಥಕಳಿ. ಸರಿಯಾದ ಉತ್ತರ ಒಂದು, ಕುಚಿಪುಡಿ. ಮುಂದಿನ ಪ್ರಶ್ನೆ, ಕೆಳಗಿನವರಲ್ಲಿ ಯಾರನ್ನು ಭಾರತದ ಉಕ್ಕಿನ ಮಹಿಳೆ ಎಂದು ಕರೆಯಲಾಗುತ್ತದೆ? ಒಂದನೇ ಆಪ್ಷನ್ ಮೇರಿ ಕೋಮ್, ಎರಡನೇ ಆಪ್ಷನ್ ದೀಪಿಕಾ ಪಡುಕೋಣೆ, ಮೂರನೇ ಆಪ್ಷನ್ ಲತಾ ಮಂಗೇಶ್, ನಾಲ್ಕನೇ ಆಪ್ಷನ್ ಇಂದಿರಾ ಗಾಂಧಿ. ಸರಿಯಾದ ಉತ್ತರ ನಾಲ್ಕು, ಇಂದಿರಾ ಗಾಂಧಿ. ಮುಂದಿನ ಪ್ರಶ್ನೆ, ಯುಗಾದಿಯು ಡ್ಯಾಶ್ ಸಂದರ್ಭದಲ್ಲಿ ಆಚರಿಸಲಾಗುತ್ತದೆ, ತೆಲುಗು ಹಬ್ಬವಾಗಿದೆ. ಒಂದನೇ ಆಪ್ಷನ್ ಭಗವಾನ್ ಶ್ರೀಕೃಷ್ಣನ ಜನನ, ಎರಡನೇ ಆಪ್ಷನ್ ಭಗವಾನ್ ಶ್ರೀರಾಮನ ಜನನ, ಮೂರನೇ ಆಪ್ಷನ್ ಮುಂಗಾರು ಆಗಮನ, ನಾಲ್ಕನೇ ಆಪ್ಷನ್ ತೆಲುಗು ಹೊಸ ವರ್ಷ. ಸರಿಯಾದ ಉತ್ತರ ನಾಲ್ಕು, ತೆಲುಗು ಹೊಸ ವರ್ಷ.
ಮುಂದಿನ ಪ್ರಶ್ನೆ, ಭಾರತದ ನೆರೆಯ ರಾಷ್ಟ್ರವಾದ ಅಫ್ಘಾನಿಸ್ತಾನ ರಾಜಧಾನಿ ಯಾವುದು? ಒಂದನೇ ಆಪ್ಷನ್ ಕಂದಹಾರ, ಎರಡನೇ ಆಪ್ಷನ್ ಕಠ್ಮಂಡು, ಮೂರನೇ ಆಪ್ಷನ್ ಕಾಬೂಲ್, ನಾಲ್ಕನೇ ಆಪ್ಷನ್ ಕರಾಚಿ. ಸರಿಯಾದ ಉತ್ತರ ಮೂರು, ಕಾಬೂಲ್. ಮುಂದಿನ ಪ್ರಶ್ನೆ, ಸಂಖ್ಯಾ ಸ್ಕೂಲ್ ಆಫ್ ಫಿಲಾಸಫಿಯ ಸ್ಥಾಪಕರು ಯಾರು? ಒಂದನೇ ಆಪ್ಷನ್ ಕಪಿಲ, ಎರಡನೇ ಆಪ್ಷನ್ ಗೌತಮ್, ಮೂರನೇ ಆಪ್ಷನ್ ಜೈಮಿನಿ, ನಾಲ್ಕನೇ ಆಪ್ಷನ್ ಪತಂಜಲಿ. ಸರಿಯಾದ ಉತ್ತರ ಒಂದು, ಕಪಿಲ್. ಮುಂದಿನ ಪ್ರಶ್ನೆ, ಪಂಚತಂತ್ರವನ್ನು ಬರೆದವರು ಯಾರು? ಒಂದನೇ ಆಪ್ಷನ್ ಸೂರ್ದಾಸ್, ಎರಡನೇ ಆಪ್ಷನ್ ವಿಷ್ಣು ಶರ್ಮಾ, ಮೂರನೇ ಆಪ್ಷನ್ ರವೀಂದ್ರನಾಥ್ ಟ್ಯಾಗೋರ್, ನಾಲ್ಕನೇ ಆಪ್ಷನ್ ವಾಲ್ಮೀಕಿ. ಸರಿಯಾದ ಉತ್ತರ ಎರಡು, ವಿಷ್ಣು ಶರ್ಮಾ. ಮುಂದಿನ ಪ್ರಶ್ನೆ, ಮಧ್ಯಪ್ರದೇಶದ ಗ್ವಾಲಿಯರ್ನಲ್ಲಿರುವ ರೂಪ್ ಸಿಂಗ್ ಕ್ರೀಡಾಂಗಣವು ಈ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಹಾಕಿ, ಎರಡನೇ ಆಪ್ಷನ್ ಕ್ರಿಕೆಟ್, ಮೂರನೇ ಆಪ್ಷನ್ ಬ್ಯಾಡ್ಮಿಂಟನ್, ನಾಲ್ಕನೇ ಆಪ್ಷನ್ ಟೆನ್ನಿಸ್. ಸರಿಯಾದ ಉತ್ತರ ಎರಡು, ಕ್ರಿಕೆಟ್ ಸಂಬಂಧಿಸಿದೆ. ಮುಂದಿನ ಪ್ರಶ್ನೆ, ಲೋಕಸಭೆಯ ಮೊದಲ ಸ್ಪೀಕರ್ ಯಾರು? ಒಂದನೇ ಆಪ್ಷನ್ ಸರ್ದಾರ್ ಹುಕುಮ್ ಸಿಂಗ್, ಎರಡನೇ ಆಪ್ಷನ್ ಎಂ ಎ ಅಯ್ಯಂಗಾರ್, ಮೂರನೇ ಆಪ್ಷನ್ ನೀಲಂ ಸಂಜೀವ್ ರೆಡ್ಡಿ, ನಾಲ್ಕನೇ ಆಪ್ಷನ್ ಗಣೇಶ್ ವಾಸುದೇವ್ ಮಾವಳಂಕರ್. ಸರಿಯಾದ ಉತ್ತರ ನಾಲ್ಕು, ಗಣೇಶ್ ವಾಸುದೇವ್ ಮಾವಳಂಕರ್. ಮುಂದಿನ ಪ್ರಶ್ನೆ, ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ ಯಾರು? ಒಂದನೇ ಆಪ್ಷನ್ ರವೀಂದ್ರನಾಥ್ ಟ್ಯಾಗೋರ್, ಎರಡನೇ ಆಪ್ಷನ್ ಮದರ್ ತೆರೆಸಾ, ಮೂರನೇ ಆಪ್ಷನ್ ಅಮರ್ತ್ಯ ಸೇನ, ನಾಲ್ಕನೇ ಆಪ್ಷನ್ ಸಿ ವಿ ರಮಣ್. ಸರಿಯಾದ ಉತ್ತರ ಒಂದು, ರವೀಂದ್ರನಾಥ್ ಟ್ಯಾಗೋರ್ ಅವರು. ಮುಂದಿನ ಪ್ರಶ್ನೆ, ಮೊದಲ ಏಷ್ಯನ್ ಕ್ರೀಡಾಕೂಟವನ್ನು ಭಾರತದಲ್ಲಿ ಯಾವಾಗ ನಡೆಸಲಾಯಿತು? ಒಂದನೇ ಆಪ್ಷನ್ ಹತ್ತೊಂಬತ್ತು ನೂರ ಐವತ್ತು, ಎರಡನೇ ಆಪ್ಷನ್ ಹತ್ತೊಂಬತ್ತು ನೂರ ಐವತ್ತೆರಡು, ಮೂರನೇ ಆಪ್ಷನ್ ಹತ್ತೊಂಬತ್ತು ನೂರ ಐವತ್ತೊಂದು, ನಾಲ್ಕನೇ ಆಪ್ಷನ್ ಹತ್ತೊಂಬತ್ತು ನೂರ ಐವತ್ತ್ಮೂರು. ಸರಿಯಾದ ಉತ್ತರ ಮೂರು, ಹತ್ತೊಂಬತ್ತು ನೂರ ಐವತ್ತೊಂದರಂದು ನಡೆಸಲಾಯಿತು. ಮುಂದಿನ ಪ್ರಶ್ನೆ, ಭಾರತ ರತ್ನ ಪಡೆದ ಮೊದಲ ಭಾರತೀಯರಲ್ಲದವರು ಯಾರು? ಒಂದನೇ ಆಪ್ಷನ್ ಮಾರ್ಟಿನ್ ಲೂಥರ್ ಕಿಂಗ್, ಮೂ ಎರಡನೇ ಆಪ್ಷನ್ ಮದರ್ ತೆರೆಸಾ, ಮೂರನೇ ಆಪ್ಷನ್ ಖಾನ್ ಅಬ್ದುಲ್ ಗಫರ್ ಖಾನ್, ನಾಲ್ಕನೇ ಆಪ್ಷನ್ ನೆಲ್ಸನ್ ಮಂಡೇಲಾ. ಸರಿಯಾದ ಉತ್ತರ ಮೂರು, ಖಾನ್ ಅಬ್ದುಲ್ ಗಫರ್ ಖಾನ್. ಮುಂದಿನ ಪ್ರಶ್ನೆ, ಭಾರತದ ಮೊದಲ ವಿಮಾನವಾಹಕ ನೌಕೆಯ ಹೆಸರೇನು? ಒಂದನೇ ಆಪ್ಷನ್ I N S Khukri, ಎರಡನೇ ಆಪ್ಷನ್ I N S Nilgiri, ಮೂರನೇ ಆಪ್ಷನ್ I N S Himgiri, ನಾಲ್ಕನೇ ಆಪ್ಷನ್ I N S Vikrant. ಸರಿಯಾದ ಉತ್ತರ ನಾಲ್ಕು, I N S Vikrant. ಮುಂದಿನ ಪ್ರಶ್ನೆ, ಡ್ಯಾಶ್ ಭಾರತದಲ್ಲಿ ಮೊದಲ ಪರಮಾಣು ರಿಯಾಕ್ಟರ್ ಅನ್ನು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನಿರ್ಮಿಸಲಾಯಿತು. ಒಂದನೇ ಆಪ್ಷನ್ ಕಾಮಿನಿ, ಎರಡನೇ ಆಪ್ಷನ್ ರೋಹಿಣಿ, ನಾ ಮೂರನೇ ಆಪ್ಷನ್ ಕುಡಂಕುಳಂ, ನಾಲ್ಕನೇ ಆಪ್ಷನ್ ಅಪ್ಸರ. ಸರಿಯಾದ ಉತ್ತರ ನಾಲ್ಕು, ಅಪ್ಸರ.